ನಮಸ್ತೆ, ನಾನು ನಿಮ್ಮ ಸಂದೇಶ್ ಎಸ್ ಜೈನ್. ಈ ವರದಿಯನ್ನು ಪೂರ್ತಿ ನೋಡಿ ಸಹಕರಿಸಿ ಒಂದು ಜೀವ ಉಳಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸೋಣ ಬನ್ನಿ. ತೀವ್ರ ಅನಾರೋಗ್ಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ದಾಂಡೇಲಿಯ ವನಶ್ರೀ ನಗರದ ಉದಯ್ ನಾಯ್ಕ್ ಅವರ ಜೀವ ಉಳಿಸಲು ನಾವು ನೀವೆಲ್ಲರೂ ಸೇರಿ ಆರ್ಥಿಕ ಸಹಾಯ ಮಾಡೋಣ ಬನ್ನಿ. ಅವರಂತೂ ತನ್ನ ಇಷ್ಟು ವರ್ಷದ ಜೀವನದಲ್ಲಿ ತನಗಾಗಿ ಏನೂ ಮಾಡಿದವರಲ್ಲ. ಆರ್ಥಿಕ ಬಡತನದ ಶಾಪದ ನಡುವೆಯೂ ಸ್ವಾವಲಂಬಿ ಜೀವನವನ್ನು ನಡೆಸುವ ಮೂಲಕ ಎಲ್ಲರಿಗೂ ಮಾದರಿಯಾದ ವ್ಯಕ್ತಿತ್ವವನ್ನು ಹೊಂದಿದವರು. ಆದರೆ ಇಂದು ತೀವ್ರ ಅನಾರೋಗ್ಯಗೊಂಡು ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿರುವ ನನ್ನ ಸಹೋದರ ಸಮಾನರಾದ ದಾಂಡೇಲಿಯ ವನಶ್ರೀ ನಗರದ ನಿವಾಸಿ ಉದಯ್ ನಾಯ್ಕ್ ಅವರು ಸೂಕ್ತ ಚಿಕಿತ್ಸೆ ಪಡೆಯುವ ಮೂಲಕ ಅವರ ಜೀವ ಉಳಿಸಲು ನಾವು ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಆರ್ಥಿಕ ನೆರವು ನೀಡಬೇಕಾದ ಸಮಯ ಕೂಡಿ ಬಂದಿದೆ. ನಮ್ಮ ನಿಮ್ಮೆಲ್ಲರ ಕೈಲಾದ ಆರ್ಥಿಕ ನೆರವು ಅವರ ಜೀವವನ್ನು ಉಳಿಸುವುದಾದರೆ, ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಲು ನೆರವಾಗುವುದಾದರೆ, ತಮ್ಮೆಲ್ಲರಲ್ಲಿ ಕೈ ಮುಗಿದು ಶಿರಬಾಗಿ ಪ್ರಾರ್ಥಿಸುವುದೇನೆಂದರೆ, ದಯವಿಟ್ಟು ನಮ್ಮ ಕೈಲಾದ ಆರ್ಥಿಕ ಸಹಾಯ ಮಾಡೋಣ ಬನ್ನಿ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಉದಯ್ ನಾಯ್ಕ್ ಅವರಿಗೆ ಪತ್ನಿಯ ಟೈಲರಿಂಗ್ ವೃತ್ತಿಯೇ ಅವರ ಬದುಕಿಗೆ ಆಸರೆ. ಇದ್ದೊಬ್ಬ ಬುದ್ಧಿವಂತ ಮಗ ಇಂಜಿನಿಯರಿಂಗ್ ಶಿಕ್ಷಣವನ್ನು ಪಡೆಯುತ್ತಿದ್ದಾನೆ. ಕಳೆದ ಏಳೆಂಟು ವರ್ಷಗಳ ಹಿಂದೆ ತೀವ್ರ ಅನಾರೋಗ್ಯಗೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಜೀವವನ್ನು ಉಳಿಸಿಕೊಂಡು, ಆ ನಂತರ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡು ಸಾಲ ಸೋಲ ಮಾಡಿ ಹಾಗೂ ತನ್ನ ಜೀವದ ಗೆಳೆಯ ದೇವಾನಂದ್ ಆರ್ ಸಿ ಅವರ ತುಂಬು ಹೃದಯದ ಸಹಕಾರದಲ್ಲಿ ಸಣ್ಣ ಮಟ್ಟಿನ ಕಾರ್ಪೆಂಟರ್ ಅಂಗಡಿಯನ್ನು ನಡೆಸುತ್ತಾ ಇನ್ನೇನು ಜೀವನದಲ್ಲಿ ಒಂದು ಹೊಸ ಬೆಳಕು ಕಾಣುತ್ತಿರುವಷ್ಟರಲ್ಲಿ ಮತ್ತೆ ಉದಯ್ ನಾಯ್ಕ್ ಅವರು ತೀವ್ರ ಅನಾರೋಗ್ಯಗೊಂಡು ಸಾವು ಬದುಕಿನ ನಡುವೆ ಒದ್ದಾಡುತ್ತಿದ್ದಾರೆ. ಒಂದು ಕಡೆ ಕೈಯಲ್ಲಿ ಹಣವಿಲ್ಲ, ತಾಂತ್ರಿಕ ಕಾರಣದಿಂದಾಗಿ ಆಯುಷ್ಮಾನ್ ಕಾರ್ಡಿನ ಪ್ರಯೋಜನವನ್ನು ಪಡೆಯಲಾಗುತ್ತಿಲ್ಲ. ಇನ್ನೊಂದು ಕಡೆ ಹೇಗಾದರೂ ಸರಿ ಗಂಡನ ಜೀವವನ್ನು ಉಳಿಸಿಕೊಡು ದೇವಾ, ನನ್ನ ಟೈಲರಿಂಗ್ ಮೂಲಕ ಗಂಡನನ್ನು ನೋಡಿಕೊಳ್ಳುತ್ತೇನೆ ಎನ್ನುವ ಪತ್ನಿಯ ಕಣ್ಣೀರ ಮಾತು. ಇನ್ನೊಂದು ಎರಡು ವರ್ಷ ನನ್ನ ಇಂಜಿನಿಯರಿಂಗ್ ಶಿಕ್ಷಣ ಪಡೆದು ನನ್ನ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ಳಲು ಅವಕಾಶ ಕೊಡು ಎಂದು ಕಣ್ಣೀರಿಡುತ್ತಿರುವ ಮಗನ ಆಕ್ರಂದನ. ಇಷ್ಟೆಲ್ಲ ಓದಿ ಇನ್ನೇನು ಒಂದೆರಡು ವರ್ಷದಲ್ಲಿ ಆರ್ಥಿಕ ಸಮಸ್ಯೆಗಳೆಲ್ಲವೂ ಹಂತ ಹಂತವಾಗಿ ಬಗೆಹರಿದು ಅಪ್ಪನ ಇಷ್ಟು ವರ್ಷಗಳ ಸಂಕಷ್ಟವನ್ನು ಪರಿಹರಿಸಲು ಎದೆಯೊಡ್ಡಿ ನಿಲ್ಲುವ ಪ್ರತಿಭಾವಂತ ಮಗನ ಶೈಕ್ಷಣಿಕ ಜೀವನದ ಉನ್ನತಿಗೆ, ತಂದೆಯ ಆರೋಗ್ಯ ಮತ್ತು ಚಿಕಿತ್ಸೆಗೆ ನೀಡಬೇಕಾದ ಆರ್ಥಿಕ ಅಭದ್ರತೆಯು ಎಲ್ಲಿಯೂ ತೊಡಕಾಗಬಾರದಾದರೆ ನಮ್ಮ ನಿಮ್ಮೆಲ್ಲರ ಕೈಲಾದ ಆರ್ಥಿಕ ಸಹಾಯ ಅತಿ ಅಗತ್ಯವಾಗಿ ಬೇಕಾಗಿದೆ. ಅದೆಷ್ಟೋ ಹಣ ಖರ್ಚು ಮಾಡುವ ನಾವು ಒಂದು ಕುಟುಂಬದ ಕಣ್ಣೀರನ್ನು ಒರೆಸಲು ನಮ್ಮಿಂದ ಸಾಧ್ಯವಿದೆ ಎಂದಾದರೆ ತಮ್ಮೆಲ್ಲರಲ್ಲಿಯೂ ಕೂಡ ಅತ್ಯಂತ ನಮ್ರತೆಯಿಂದ, ಅತ್ಯಂತ ಗೌರವದಿಂದ ತಲೆಬಾಗಿ ಪ್ರಾರ್ಥಿಸುವುದು ಇಷ್ಟೇ. ಈ ಸ್ಕ್ರೀನ್ನಲ್ಲಿರುವ ಮೊಬೈಲ್ ಸಂಖ್ಯೆಗೆ ತಾವೆಲ್ಲರೂ ಹಾಗೂ Sandesh News nine ವೀಕ್ಷಕರು ಈ ನನ್ನ ಮನವಿಗೆ ಸ್ಪಂದಿಸಿ ಕೈಲಾದ ಆರ್ಥಿಕ ಸೇವೆಯನ್ನು ನೀಡಲು ಮುಂದೆ ಬನ್ನಿ. ನಾನಂತೂ ಈಗಲೇ ಎರಡು ಸಾವಿರ ರೂಪಾಯಿ ಧನ ಸಹಾಯವನ್ನು ಗೂಗಲ್ ಪೇ ಮೂಲಕ ಮಾಡುತ್ತಿದ್ದೇನೆ. ನೀವು ನಿಮಗೆ ಸಾಧ್ಯವಾದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ, ನೀವು ಸಹಾಯ ಮಾಡಿ, ನಿಮ್ಮವರಿಂದಲೂ ಸಹಾಯ ಮಾಡಿಸಬೇಕಾಗಿ ನಮ್ರ ಪ್ರಾರ್ಥನೆ. ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಸಂಕಷ್ಟದಲ್ಲಿದ್ದವರ ಸಮಸ್ಯೆಗೆ ಸ್ಪಂದಿಸುವ ದಾಂಡೇಲಿಯ ಟಿಂಬರ್ ಆ್ಯಂಡ್ ಕಾರ್ಪೆಂಟರ್ ಅಸೋಸಿಯೇಷನ್ ಅಧ್ಯಕ್ಷರು, ದಾಂಡೇಲಿಯ ಸಮಾಜ ಸೇವಕರೂ ಆಗಿರುವ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ಹಾಗೂ ಈ ಸಂಘದ ಸರ್ವ ಸದಸ್ಯರು ಕೂಡ ಕೈಲಾದ ಸಹಾಯವನ್ನು ಮಾಡಬೇಕಾಗಿ ಅತ್ಯಂತ ಹಕ್ಕಿನಿಂದ ಪ್ರಾರ್ಥನೆ ಮಾಡುತ್ತಿದ್ದೇನೆ. ಆರ್ಥಿಕ ಸಹಾಯ ಮಾಡುವವರು ಉದಯ್ ನಾಯ್ಕ್ ಅವರ ಪತ್ನಿ ರಶ್ಮಿ ಉದಯ್ ನಾಯ್ಕ್ ಅವರ ಮೊಬೈಲ್ ಸಂಖ್ಯೆಯಾದ double nine seven two double six zero three one nine ಸಂಖ್ಯೆಗೆ ಗೂಗಲ್ ಪೇ ಇಲ್ಲವೇ ಫೋನ್ಪೇ ಮಾಡಬಹುದು. ಮಾತ್ರವಲ್ಲ, ನನ್ನ ಪ್ರಾರ್ಥನೆಯ ಸಲುವಾಗಿ ದಯವಿಟ್ಟು ಸಹಾಯ ಮಾಡಲೇಬೇಕು. ತಾವೆಲ್ಲರೂ ಮಾಡಿದ ಸಹಾಯದ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಒಟ್ಟಿನಲ್ಲಿ ಏನೇ ಇರಲಿ, ನನ್ನ ಉದಯಣ್ಣನ ಮನೆಯ ಬೆಳಕನ್ನು ನಾವು ನೀವೆಲ್ಲರೂ ಸೇರಿ ಮತ್ತೆ ಪ್ರಜ್ವಲಿಸೋಣ ನಮ್ಮ ನಿಮ್ಮೆಲ್ಲರ ಆರ್ಥಿಕ ಸಹಾಯದೊಂದಿಗೆ. ಇದು ನಿಮ್ಮ ಸಂದೇಶ್ ಎಸ್ ಜೈನ್ ಪ್ರಾರ್ಥನೆ.